ಸಾಯಿಬಾಬಾರ ಹಿತವಚನ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಮಕ್ಕಳಿಗೂ ಶುಭವಾಗಲಿ. ಇವತ್ತಿನ ದಿನ ಏನೇ ಕಷ್ಟ ಬಂದರೂ ಅದನ್ನು ಎದುರಿಸುವ ಧೈರ್ಯ ನಿಮ್ಮದಾಗಿರಲಿ ಸ್ನೇಹಿತರೆ. ಸಾಯಿಬಾಬಾ ಪ್ರಾಮಾಣಿಕತೆ, ಶ್ರದ್ಧೆ, ಭಕ್ತಿ ಮತ್ತು ಸತ್ಕರ್ಮಗಳ ಮಹತ್ವವನ್ನು ಒತ್ತಿ ಹೇಳುತ್ತಿದ್ದರು. ಸಾಯಿಬಾಬಾ ಹೇಳುತ್ತಿದ್ದರು, ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ. ಜೀವನದಲ್ಲಿ ಯಶಸ್ಸು, ಸಂಪತ್ತು ಮತ್ತು ಶ್ರೇಯಸ್ಸನ್ನು ಪಡೆಯಲು ಶ್ರದ್ಧೆ ಮತ್ತು ಸಹನೆ ಅತ್ಯಗತ್ಯ. ಹಣ ಸಂಪಾದನೆ ಹಗಲಿರುಳು ಮಾಡಬಹುದಾದ ಕಾರ್ಯ, ಆದರೆ ಅದು ನೈತಿಕ ಮತ್ತು ಧಾರ್ಮಿಕ ಮಾರ್ಗದಲ್ಲಿರಬೇಕು. ಸಂಪತ್ತು ಆತ್ಮ ಆಧ್ಯಾತ್ಮಿಕತೆಯೊಂದಿಗೆ ಸಮತೋಲನದಲ್ಲಿರಬೇಕು. ಹೀಗೆ ಮಾಡಿದರೆ ಅದರಲ್ಲಿ ಶುದ್ಧತೆ ಇರುತ್ತದೆ. ನೀವು ಗಳಿಸಿದ ಹಣವು ನೀತಿಪರವಾದ ಮಾರ್ಗದಲ್ಲಿ ಬಂದಿರಬೇಕು. ದಾನ ಮತ್ತು ಸೇವೆಯಿಂದ ಸಂಪತ್ತು ಪುನೀತವಾಗುತ್ತದೆ. ಸಂಪತ್ತಿನಲ್ಲಿಯೂ ಮತ್ತು ನಿಮ್ಮ ಹೃದಯದಲ್ಲಿ ಕರುಣೆ ಇರಬೇಕು. ಇದರಿಂದ ಅದು ನಿಜವಾದ ಶುಭಕರ ಸಂಪತ್ತಾಗುತ್ತದೆ. ಶ್ರೀ ಸಾಯಿಯ ಆಶೀರ್ವಾದ ಪ್ರಾಪ್ತಿ. ಭಗವಂತನ ಆಶೀರ್ವಾದವಿಲ್ಲದೆ ಯಾವುದೇ ಸಂಪತ್ತು ಶಾಶ್ವತವಾಗದು. ದೇವರನ್ನು ಸ್ಮರಿಸಿ ಹೃದಯ ಶುದ್ಧಿಯಿಂದ ದುಡಿಯಿರಿ. ನೀವು ನಿಮ್ಮ ಶ್ರಮದಿಂದ ಸಂಪತ್ತು ಗಳಿಸಬೇಕು. ಅದನ್ನು ನಿಮ್ಮ ಗುಣ ಮತ್ತು ಕರ್ಮಗಳಿಂದ ಸದ್ಬಳಕೆ ಮಾಡಬೇಕು. ಸುಂದರ ಜೀವನಕ್ಕೆ ತುಂಬ ಹಣದ ಅವಶ್ಯಕತೆ ಇಲ್ಲ, ಆದರೆ ಸಮೃದ್ಧ ಜೀವನಕ್ಕೆ ಸಾತ್ವಿಕ ಅಗತ್ಯವಿದೆ. ಹಣದ ಮೇಲೆ ಕಳಕಳಿ ಇಲ್ಲದೆ ಅದು ದೇವರ ಕೊಡುಗೆ ಎಂದು ಭಾವಿಸಿ ಸದ್ಬಳಕೆ ಮಾಡಬೇಕು. ದೈವ ಸಂಕಲ್ಪ, ಶುದ್ಧ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿ. ಭಗವಂತನ ಮೇಲೆ ವಿಶ್ವಾಸವಿಡಿ, ಹಣ ಸ್ವಯಂ ಹರಿದು ಬರುತ್ತದೆ. ಸಾಯಿಬಾಬರ ಸಂಪತ್ತಿಗೆ ಸಂಬಂಧಿಸಿದ ಮಂತ್ರ ಈ ರೀತಿ ಇದೆ ಸ್ನೇಹಿತರೆ. ಓಂ ಶ್ರೀ ಸಾಯಿನಾಥಾಯ ನಮಃ. ಮತ್ತೊಮ್ಮೆ ಹೇಳುತ್ತೇನೆ ಕೇಳಿ ಸ್ನೇಹಿತರೆ. ಓಂ ಶ್ರೀ ಸಾಯಿನಾಥಾಯ ನಮಃ. ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿದರೆ ಹಣದ ಸಮಸ್ಯೆಗಳು ನಿವಾರಣೆಯಾಗುತ್ತದೆ ಮತ್ತು ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆಯಾಗುತ್ತದೆ. ಶ್ರೀ ಸಾಯಿಯ ಸರ್ವಾರ್ಥ ಸಾಧಕಾಯ ನಮಃ. ಈ ಮಂತ್ರವನ್ನು ಶುದ್ಧ ಮನಸ್ಸಿನಿಂದ ಪ್ರಾರ್ಥಿಸಿದರೆ ಆರ್ಥಿಕ ಅಭಿವೃದ್ಧಿಗೆ ಸಹಾಯವಾಗಬಹುದು. ಸಾಯಿಬಾಬರ ದರ್ಶನ ಮತ್ತು ತತ್ವಗಳನ್ನು ಅನುಸರಿಸಿದರೆ ಆರ್ಥಿಕವಾಗಿ, ಮಾನಸಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಸಮೃದ್ಧ ಜೀವನವನ್ನು ಗಳಿಸಬಹುದು. ಓಂ ಸಾಯಿನಾಥಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಮಹಾರಾಜ್ ಕಿ ಜೈ.